ಯಾವುದೇ ತನಿಖೆ ನಡೆದರೂ ಅದು ಗೌಪ್ಯವಾಗಿರಬೇಕು. ಸಿಎಂ ಬೆಂಬಲಕ್ಕೆ ನಿಂತ ಡಿಸಿಎಂ ಡಿಕೆ ಶಿವಕುಮಾರ್.
ನಾಳೆಯ ಸಮಾವೇಶ ಸರ್, ಸಿದ್ಧತೆಗಳೆಲ್ಲ ಸಂಪೂರ್ಣವಾಗಿದೆ ಸರ್. ಏನು ಸರ್, ಏನು ನಿರೀಕ್ಷೆ, ಏನು ಎಷ್ಟು ಜನ, ಏನು ಅಂತ ಸರ್?
ಸಿ ನಾನು ಮಳೆ ಬರ್ಬಾ ಬರೋದು ಬೇಡ ಅನ್ನೋನಲ್ಲ, ಮಳೆ ಬರಲಿ, ಏನು ಮಾಡೋಕ್ಕಾಗಲ್ಲ, ಪ್ರಕೃತಿ ಅದು. ಎಲ್ಲ ಸಿದ್ಧತೆ ನಮ್ಮವರೆಲ್ಲ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಆಗ್ತದೆ. ಅವರು ನಾವು ಯಶಸ್ವಿ ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ಬಿ ಜೆ ಪಿಯವರು ಇಲ್ಲದ ಸಲ್ಲದ ಆರೋಪಗಳನ್ನು ಮುಂಚಿತವಾಗಿ ಮಾಧ್ಯಮಕ್ಕೆಲ್ಲ ಬಿಡ್ತಾ ಇದ್ದಾರೆ. ಸಿ how can ಈ ಸಂದರ್ಭದಲ್ಲಿ ಸಿ ಎನಿ ಎನ್ಕ್ವೈರಿ ಗುಪ್ತವಾಗಿ ನಡೆಯುವಂಥದ್ದು. ಏನಾರಿದ್ರು ಕೋರ್ಟ್ಗೆ ಸಲ್ಲಿಸ್ಬೇಕು, ಕೋರ್ಟ್ಗೆ ಸಲ್ಲಿಸ್ಬೇಕು. ಕೋರ್ಟ್ಗೆ ಸಲ್ಲಿಸದೆ ಮೀಡಿಯಾಗೆ ರಿಲೀಸ್ ಮಾಡ್ತೀನಿ ಅಂತಂದರೆ ಅದರಿಂದ ಅರ್ಥ ಆಗ್ತದೆ ಎಷ್ಟು ಡಿಪ್ರೆಷನ್ನಲ್ಲಿದ್ದಾರೆ, ಡಿಸ್ಟರ್ಬ್ ಆಗಿದ್ದಾರೆ ಅಂಥೇಳಿ. ಸೊ ಅದರಿಂದ ಏನು ಇಲ್ಲ ಅನ್ನೋದು ಕೂಡ ಅರ್ಥ ಆಗ್ತಾ ಇದೆ. ಆದರೂ ಚಿಂತೆ ಇಲ್ಲ, ನಮ್ಮ ಡ್ಯೂಟಿ, ನಮ್ಮ ಹೋರಾಟ, ನಮಗೆ ನ್ಯಾಯಾಲಯಗಳಲ್ಲಿ ನಂಬಿಕೆ ಇದೆ. ನಮ್ಮ ಪಕ್ಷ ಮತ್ತು ಸರ್ಕಾರ ಒಟ್ಟಿಗೆ ಸೇರಿ ಹೋರಾಟ ಮಾಡ್ತಾರೆ.
ಒಂದು ತನಿಖಾ ಸಂಸ್ಥೆಯ ತನಿಖೆಯ ವಿಚಾರವನ್ನು ಮತ್ತೊಂದು ತನಿಖಾ ಸಂಸ್ಥೆಯ ಮೇಲೆ ಪ್ರಭಾವ ಬೀರಕ್ಕೆ ಬಳಸಿದಂಗೆ ಕಾಣಿಸ್ತಾ ಇಲ್ಲ.
ಅದನ್ನು ನಾನು ಹೇಳ್ತಾ ಇರೋದು. ಸಿ ಈಗ ನನ್ನ ಮೇಲೂ ಎನ್ಕ್ವೈರಿ ಮಾಡಿದಾರಪ್ಪ, ಇ ಡಿ ನನ್ನ ಮೇಲೆ ಎನ್ಕ್ವೈರಿ ಮಾಡಿದ್ದಾರೆ, ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಆ ಚಾರ್ಜ್ ಶೀಟ್ನ ಕೋರ್ಟವರು ಸಲ್ಲಿಸಿದ ಮೇಲೆ ಕೊನೆಗೆ ಕೋರ್ಟವರು ಡಿಸಿಷನ್ ತಗೊಂಡು ಏನೋ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಇವ್ರೇನಾಗಿದ್ರೆ ಇನ್ನು ಚಾರ್ಜ್ ಶೀಟ್, ಯಾಕೆಂದ್ರೆ first P M L A case ಅಲ್ಲ, ಅಲ್ಲಿ ಯಾವುದು ಮನಿ ಹಣ ದುಡ್ಡು ತಗೊಳ್ಳೋದು, ದುಡ್ಡು ಕೊಡೋದು ವ್ಯವಹಾರ ಏನೂ ನಡೆದಿಲ್ಲ. ಇಲ್ಲ ಯಾವ್ದಾದ್ರು ರೇಡ್ ಮಾಡಿದಾಗ ಎಲ್ಲ ದುಡ್ಡು ತಗಲಾಕೊಂಡಿಲ್ಲ. ಇನ್ನು ಮನಿ ಎಲ್ಲ ಅಂಟ್ರಾಯ್ತು. ಅಡ್ಮಿನಿಸ್ಟ್ರೇಷನ್ ವಿಚಾರ ಇದೆ, ಅಡ್ಮಿನಿಸ್ಟ್ರೇಷನ್ ಅವ್ರು ಕೇಳ್ಕೋಬೇಕು, ಏನಪ್ಪ ನೀವೇನು ಮಾಡಿದಿರ ಅಂತ ಅವ್ರು ಮಾಡ್ತಾಯಿದ್ದಾರೆ. ಇದನ್ನ ಎಲ್ಲ ಪೇಪರಲ್ಲೆಲ್ಲ ಈ ರೀತಿ ಕೊಟ್ಬಿಟ್ಟು ಲೀಕ್ ಮಾಡಿ ನೀವೇ ಬರೆದ್ಬಿಟ್ಟು ಬೇರೆ ತನಿಖೆಯವ್ರನ್ನ ನೀವು ಹಿಂಗೆ ಮಾಡಿ ಅಂತ ಇನ್ನೊಂದು ಸಂಸ್ಥೆಗೆ, ನನಗೆ ಹೊಸ್ದಾಗಿದ್ದನ್ನು ನಾನು ನೋಡ್ತಾ ಇದ್ದೀನಿ. ನನ್ನ ಅನುಭವದಲ್ಲಿ ಇದೆಲ್ಲ ಹೊಸ್ದಾಗಿ ನಾನು ನೋಡ್ತಾ ಇದ್ದೀನಿ.
ಇದಕ್ಕೆ ಜನ ಉತ್ತರ ಕೊಡ್ತಾರೆ, ನಾವು ಉತ್ತರ ಕೊಡ್ತೀವಿ.
ಸರ್, ಮುಖ್ಯಮಂತ್ರಿಗಳಿಂದ ನಾಳೆಯ ಸಮಾವೇಶಕ್ಕೆ ಸ್ವಾಭಿಮಾನಿ ಒಕ್ಕೂಟದಿಂದ ಜಾಸ್ತಿ ಜನ ಬರ್ತಾರೆ.
ಸಂತೋಷ, ಬರಲೇಬೇಕು, ಬರ್ತಾರೆ ಅನ್ನೋ ಒಂದು ವಿಶ್ವಾಸ ನಮ್ಗೆಲ್ಲ ವರ್ಗದ ಜನ ಸಪೋರ್ಟ್ ಮಾಡೋದಕ್ಕೆ ನಮ್ಮ ಸರ್ಕಾರ ಬಂದಿದ್ದು. ಬೇರೆ ಎಲ್ಲ ನಾವೆಲ್ಲರಿಗೂ ಇನ್ವೈಟ್ ಮಾಡ್ತಾ ಇದ್ದೀವಿ, ಬಟ್ ಕಾಂಗ್ರೆಸ್ ಪಾರ್ಟಿ ಲೀಡ್ ಮಾಡ್ತದೆ.
ಸರ್, ತಾವೊಂದು ರಾಷ್ಟ್ರೀಯ ವಾಹಿನಿಯಲ್ಲಿ ಒಪ್ಪಂದದ ಬಗ್ಗೆ ಹೇಳಿದ್ರಿ, ಮುಖ್ಯಮಂತ್ರಿಗಳು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಇವತ್ತು. ಒಪ್ಪಂದ ಏನಿಲ್ಲ, ಹೈಕಮಾಂಡ್ ಹೇಗೆ ಹೇಗೆ ಹೇಳುತ್ತೋ ಹಾಗೆ ನಡ್ಕೋತೀವಿ.
ಆಯಿತು, ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರು ಹೇಳಿದ್ದೆ ಫೈನಲ್ಲು. ನಮ್ಮ ಸಿ ಎಂ ಹೇಳಿದ್ಮೇಲೆ ಏನು ತಕರಾರೇ ಇಲ್ಲ.
ನಿಮ್ಮ ಸೆಮಿಫೈನಲ್ ಒಂದಿತ್ತು, ಈಗ ಫೈನಲ್ ಆಗತ್ತೆ ಸರ್.
ಈಗ ಯಾರು ಅವ್ರೇನು ಹೇಳ್ತಾರೆ ನಾ ಫೈನಲ್ಲು, ಸಿ ಎಂ ಏನು ಹೇಳ್ತಾರೆ ಅದಕ್ಕೆ ಫೈನಲ್ಲು,
ಬೇರೆ ಏನು ತಕರಾರಿಲ್ಲ ತಮ್ಮದು,
ತಕರಾರಿಲ್ಲ. ಸಿ, ನಾನು ಯಾವತ್ತೂ I am always loyal to the chair, I am loyal loyal to the party. ಈಗ ಸಿ ಎಂ ಹೇಳಿದಾರಲ್ಲ, no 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 question, no discussion, no debate,
no pain.
ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ ನಾನು.